ಸರ್ಜಾಪುರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿ ಡಾಕ್ಟರ್ ಎಸ್ ಮಂಜುನಾಥ್ ರವರಿಗೆ ಹೂಗುಚ್ಛ ನೀಡಿ ಸನ್ಮಾನಿಸಿ ಅಭಿನಂದಿಸಿದ ಕಾಂಗ್ರೆಸ್ ಮುಖಂಡರು ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಂಜುನಾಥ್ ರವರು, ನನಗೆ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ ಎಲ್ಲಾ ಮುಖಂಡರಿಗೂ ಕೃತಜ್ಞತೆ ವ್ಯಕ್ತಪಡಿಸಿದರು.
ಗುರಿ ಕಮ್ಮಿ ಇದೆ. ಇವತ್ತು ಏನಾದರೂ ಒಂದು ಕನಸು ಇರ್ಬೇಕು ನಿಮಗೆ, ಇಂಥದ್ದು ಮಾಡಬೇಕು ಅಂತ.
22 ಜನ ನಾವು ಕಾಂಗ್ರೆಸ್ ಸದಸ್ಯರಿದ್ದೀರಿ. ಮತ್ತು ನಮ್ಮಲ್ಲಿ ಒಂದು 3 ಜನ 4 ಜನ ನಾವು ಅಧ್ಯಕ್ಷರುಗಳಾಗಿದ್ದರು ನಮ್ಮಲ್ಲೇ ಸರ್ಜಾಪುರ ಗ್ರಾಮ ಪಂಚಾಯತಿಗೆ. ಅದರಲ್ಲಿ ನಮ್ಮ ಶಾಸಕರ ಹತ್ರ ನಾವು ಅನುದಾನವನ್ನು ಕೇಳ್ತಾಯಿದ್ರಿ. ಅವರು ಪಾಪ ಅವ್ರ ಕೈಲಾದಷ್ಟು ಅನುದಾನವನ್ನು ನಮ್ಮ ಸರ್ಜಾಪುರ ಗ್ರಾಮಕ್ಕೆ ಕೊಟ್ಟಿದ್ದಾರೆ. ಸರ್ಜಾಪುರ ಗ್ರಾಮನ ಒಂದು ಅಭಿವೃದ್ಧಿ ಕಡೆಗೆ ಎಳ್ಕೊಂಡು ಹೋಗಬೇಕು. ನಮಗೆ ಅವಧಿ ಬೇರೆ ಇಲ್ಲ. ಯಾಕಂತಂದರೆ ಈಗ ನಮ್ಮ ಸರ್ಜಾಪುರ ಗ್ರೇಟರ್ ಬೆಂಗಳೂರಿಗೆ ನಮ್ಮ ಏನು ಆದೇಶ ಮಾಡಿದೆ, ಗ್ರೇಟರ್ ಬೆಂಗಳೂರು ಸರ್ಜಾಪುರ ಅಳವಡಿಸ್ಕೊಂಡಿದೆ. ಸೊ ಹಂಗಾಗಿ ನಮಗೆ ಅವಧಿ ಇಲ್ಲ. ನಮಗೆ ಸಿಕ್ಕಿರೋದು ಅವಧಿಯಲ್ಲಿ ನಾವು ಏನಾದರೂ ಒಂದು ಊರಿಗೆ ಏನಾದರೂ ಒಂದು ಒಳ್ಳೇದು ಮಾಡಬೇಕು, ಸಾರ್ವಜನಿಕರಿಗೆ ಗೊತ್ತಾಗೋ ರೀತಿಯಲ್ಲಿ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾವೊಂದು ಇದನ್ನ ಇಟ್ಕೊಂಡಿದ್ದೀವಿ. ಸೊ ಹಂಗಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದನ್ನು ನಮ್ಮ ಶಾಸಕರ ಬೆಂಬಲ ಬೇಕು ಅದಕ್ಕೆ. ಮತ್ತು ಸ್ಥಳೀಯರ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿದ್ದಾರೆ ಇಲ್ಲಿ ಹಳಬರು, ಅವರೆಲ್ಲ ಸಹಕಾರ, ಅವರೊಂದಿಗೆ ಸಹಕಾರ ತಗೊಂಡು ನಾವು ಮುಂದಿನ ದಿನಗಳಲ್ಲಿ ನಮ್ಮ ಸರ್ಜಾಪುರ ಭಾಗದಲ್ಲಿ ನಾನು ಉಪಾಧ್ಯಕ್ಷರಾಗಿದ್ದೇನೆ. ಒಂದು 3 ಕೆಲಸಗಳನ್ನು ನಾನು ಮಾಡಬೇಕು ಅಂತ ನಾನು ತೀರ್ಮಾನ ಮಾಡ್ಕೊಂಡಿದ್ದೀನಿ. ಏನು ಅಂತಂದರೆ, ಮೊದಲನೇದಾಗಿ ನಮ್ಮ ಸರ್ಜಾಪುರ ಭಾಗದಲ್ಲಿ ಸ್ಮಶಾನಗಳು ಒಂದು 4-5 ಸ್ಮಶಾನ ಇದೆ. ಎಲ್ಲ ಜಾತಿ ಜನಾಂಗದವ್ರಿಗೆ ಸೇರ್ತಕ್ಕಂಥದ್ದು ಸ್ಮಶಾನಗಳಿದ್ದಾವೆ. ಜನರಲ್ ಆಗಿರ್ಬೋದು, SC STಗಾಗಿರ್ಬೋದು, ಎಲ್ಲರಿಗೂ ಅವರವರು ಕುಲಕ್ಕೆ ಒಂದೊಂದು ಸ್ಮಶಾನ ಅಂತ ಮಾಡ್ಕೊಂಡಿದ್ದಾರೆ ಈ ಸರ್ಜಾಪುರ ಭಾಗದಲ್ಲಿ. ಅಲ್ಲಿ CC ಕ್ಯಾಮ್ರಾಗಳು ಅಳವಡಿಕೆ ಮಾಡಬೇಕು. ಮತ್ತು ಒಂದು ಲೈಟ್ಸು, ಐಮಾಕ್ಸ್ ಲೈಟ್ಗಳು ಅಳವಡಿಕೆ ಮಾಡಬೇಕು. ಮತ್ತು ಸ್ಮಶಾನ ಕ್ಲೀನ್ ಮಾಡಿ ಮತ್ತು ಎಲ್ಲ ಸ್ಮಶಾನಗಳಿಗೂ ಬೌಂಡ್ರಿನ ಒಂದು ಕಾಂಪೌಂಡ್ ವಾಲ್ನ ಕಟ್ಟಿಸ್ಬೇಕು ಅಂತ ಒಂದು ನಮ್ಮ ಏನು ಪದ್ಮಾವತಿ ಬಿಲ್ಡರ್ಸ್ ಅಂತೇಳಿ ನಮ್ಮ ಇಲ್ಲಿ ಲೋಕಲಲ್ಲಿ ಲಾಯರ್ ಅಸೋಸಿಯೇಷನ್ ಅವ್ರ ಟೀಮು ಅವ್ರನ್ನ ಸ್ವಲ್ಪ ಕೈ ಜೋಡಿಸ್ಕೊಂಡಿದ್ದೀರಿ ನಾವು. ಸೊ ಹಂಗಾಗಿ ಅವ್ರ ಕಡೆಯಿಂದ ನಾವು ಮಾಡ್ಕೊಡ್ತೀವಿ ಸರ್ ಸ್ಮಶಾನಗಳದ್ದು ಅಂತ ಅವರು ಒಂದು ಮಾತು ಕೊಟ್ಟಿದ್ದಾರೆ. ಸೊ ಅವ್ರ ಹತ್ರನೂ ಮಾತಾಡಿದ್ದೀರಿ. ಈಗಾಗಲೇ ಅವರು ಈ ತಿಂಗಳಲ್ಲಿ ಒಂದು ಇನ್ನೊಂದು 10 ಡೇಸ್ ಒಳಗಡೆ ಅವರು ಪೂಜೆಗಳು ಸಹ ಮಾಡಿ ಆ ಕೆಲಸನ ಸ್ಟಾರ್ಟ್ ಮಾಡ್ತಾರೆ.